ಆನೇಕಲ್ ತಾಲೂಕಿನ ಮಾಸ್ತೇನಹಳ್ಳಿಯ ಶ್ರೀ ವೀರಭದ್ರಸ್ವಾಮಿ ಮಹಾರಥೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಸುತ್ತಮುತ್ತಲ ಗ್ರಾಮಗಳ ಭಕ್ತರು ಸೇರಿದಂತೆ ಸಹಸ್ರಾರು ಮಂದಿ ಭಕ್ತರು ವೈಭವದ ಉತ್ಸವದಲ್ಲಿ ಭಾಗಿಗಳಾಗಿದ್ದರು. ಮಂಗಳವಾರ ಮಧ್ಯಾಹ್ನ 12ರ ಸುಮಾರಿಗೆ ಅಲಂಕೃತ ಉತ್ಸವ ಮೂರ್ತಿಯನ್ನು ರಥದಲ್ಲಿ ಕುಳ್ಳಿರಿಸಲಾಯಿತು. ಅರ್ಚಕರು ಧಾರ್ಮಿಕ ಆಚರಣೆಗಳನ್ನು ನೆರವೇರಿಸಿದ ನಂತರ ರಾಜಪುರ ಸಂಸ್ಥಾನ ಮಠದ ಡಾಕ್ಟರ್ ರಾಜೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ಗೋಮಳಾಪುರ ಮಠದ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿ, ಬೆಳ್ಳಾವಿ ಮಹಂತ ಶಿವಾಚಾರ್ಯ ಸ್ವಾಮೀಜಿ, ನಾಗಲಾಪುರ ಮಠದ ತೇಜೇಶ್ವರ ಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರು ರಥೋತ್ಸವಕ್ಕೆ ಚಾಲನೆ ನೀಡಿದರು. ವೀರಗಾಸೆ, ಡೊಳ್ಳು ಕುಣಿತ, ಪೂಜಾ ಕುಣಿತ, ನಂದಿಧ್ವಜ ಸೇರಿದಂತೆ ವಿವಿಧ ಜಾನಪದ ಕಲಾ ತಂಡಗಳು ರಥೋತ್ಸವದಲ್ಲಿ ಪ್ರದರ್ಶನ ನೀಡಿ ರಥೋತ್ಸವಕ್ಕೆ ಮೆರುಗು ನೀಡಿದವು. ದಯಾನಂದ ರೆಡ್ಡಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮಸ್ವಾಮಿ ರೆಡ್ಡಿ, ಉಪಾಧ್ಯಕ್ಷ ಚಂದ್ರಕಲಾ, ಸದಸ್ಯರಾದ ಎಚ್.ಜೆ. ಪ್ರಸನ್ನಕುಮಾರ್, ಮಹೇಶ್, ಲಲಿತಾ ಗುರುದೇವ್, ಕಾಂತರಾಜು, ಎಂ ಕೃಷ್ಣಪ್ಪ, ಭವಾನಿ ಅಂಬರೀಶ್, ನೇತ್ರಾವತಿ ಹರೀಶ್ ರೆಡ್ಡಿ, ಮುಖಂಡರಾದ ಕೆಎಸ್ ನಟರಾಜ್, ಆರ್ಎಸ್ ನಟರಾಜ್ ಮತ್ತು ಎನ್ಬಿಐ ನಾಗರಾಜು, ಆರ್ಎಸ್ ಪ್ರಕಾಶ್, ಮಾಸ್ತೇನಹಳ್ಳಿ ವೀರಭದ್ರಸ್ವಾಮಿ ದೇವಾಲಯದ ಟ್ರಸ್ಟ್ನ ಅಧ್ಯಕ್ಷ ಜಯರಾಜ್, ಪದಾಧಿಕಾರಿಗಳಾದ ಪರಮಶಿವಯ್ಯ, ನಂಜಪ್ಪ, ಕಿರಣ್ ಪ್ರಕಾಶ್, ರಾಜಶೇಖರ್, ಮರಿರಾಜು, ರುದ್ರರಾಧ್ಯ ಉಪಸ್ಥಿತರಿದ್ದರು.
ಬನ್ನಿ, ತೆಂಗಿನಕಾಯಿ ಬಾಳು ಚೆಕ್ ಮಾಡಿ ಲಾಡು ಇದೆಯಾ?
ನಾನು ಬರ್ತೀನಾ?
ಬನ್ನಿ, ಅವಕಾಶ ಮಾಡಿಕೊಡಿ, ಬನ್ನಿ.
ಬೇರೆಯವ್ರಿಗೆ ಅವಕಾಶ ಮಾಡಿಕೊಡಿ. ಮಾತಾಡೋದಿದ್ರೆ ಮನೇಲಿ ಮಾತಾಡಿ, ದಯವಿಟ್ಟು ಬೇರೆಯವ್ರಿಗೆ ಅವಕಾಶ ಮಾಡಿಕೊಡಿ. ಬೇಗ ಆ ಕಡೆ ಕುತ್ಕೊಂಡು ಊಟ ಮಾಡಿ ಆರಾಮಾಗಿ. ಸ್ವಲ್ಪ ಬೇಗ ಊಟ ಮಾಡಿ, ಬೇರೆಯವ್ರಿಗೆ ಅವಕಾಶ ಮಾಡಿಕೊಡಿ. ಸುತ್ತಲಿರೋ ಕೈಗೆ ಹುಷಾರು, ಸುತ್ತಲಿರೋ ಕೈಗೆ ಹುಷಾರಾಗಿ ನೋಡ್ಕೊಳ್ಳಿ.
ವತಿಯಿಂದ ಪೊಲೀಸ್ ಪ್ರಕಟಣೆ. ಭಕ್ತಾದಿಗಳಲ್ಲಿ ವಿನಂತಿ. ಈ ದಿವಸ ಮಾಸ್ತೇನಹಳ್ಳಿ ಗ್ರಾಮದ ಶ್ರೀ ವೀರಭದ್ರ ಸ್ವಾಮಿಯವರ.
ತ್ರೈಲೋಕ್ಯ ಸಂಪಾದಲೆಖ್ಯ ಸಮುಲ್ಲೇಖನ ವಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣ್ಯನು. ಆದಿಯಲ್ಲಿ ನೆಲೆಸಿರತಕ್ಕಂಥ ಮಾಸ್ತೇನಹಳ್ಳಿ ವೀರಭದ್ರ ಸ್ವಾಮಿಯ ಪಾದಕ್ಕೆ ಪಡಮುಟ್ಟು ಇಲ್ಲಿ ಆಗಮಿಸಿರ್ತಕ್ಕ ಎಲ್ಲ ಭಕ್ತರಿಗೂ ಮತ್ತು ಟ್ರಸ್ಟಿನ ಪಾದಾಧಿಕಾರಿಗಳಿಗೂ ಎಲ್ರಿಗೂ ಆಶೀರ್ವದಿಸುತ್ತಾ, ಈ ದೇವರ ಪೂಜೆ ಮಾಡತಕ್ಕಂಥ ಎಲ್ಲ ಕರ್ತರಿಗೂ ಆಶೀರ್ವದಿಸುತ್ತಾ, ಈ ಜಾತ್ರೆ ಪ್ರತಿ ವರ್ಷ ಇದೇ ಥರ ಸುಮಾರು 3-4 ದಿನಗಳ ಕಾಲ ವೀರಭದ್ರ ಸ್ವಾಮಿ ಜಾತ್ರೆ, ಕೊಂಡ ಮಹೋತ್ಸವ ಮತ್ತು ಇವತ್ತು ಲಾಸ್ಟ್ ಕೊನೆ ಎರಡನೇ ದಿವಸ ರಥೋತ್ಸವ ಕಾರ್ಯಕ್ರಮ ನಡೀತದೆ. ಇದರ ಅಂಗವಾಗಿ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ರೀತಿಯಲ್ಲಿ ಆಗಮಿಸಿರ್ತಕ್ಕಂಥ ರಾಜಾಪುರ ಸಂಸ್ಥಾನ ಮಠದ ಜಡಸ್ಥರ ಡಾಕ್ಟರ್ ರಾಜೇಶ್ ಶಿವಾಚಾರ್ಯ ಸ್ವಾಮಿಗಳವರ ಪಾದಗಳಲ್ಲೂ ಹಾಗೂ ಕೋಲಾರ ಜಿಲ್ಲೆ ನಾಗಲಾಪುರ ಜಡಸ್ಥರ ಬ್ರಹ್ಮ ತೇಜೇಶ ಶಿವಾಚಾರ್ಯ ಸ್ವಾಮಿಗಳ ಪಾದಗಳು ಪಡಬಿಟ್ಟು, ಅದೇ ರೀತಿ ಮಾಲೂರು ತಾಲೂಕು ಬೆಳ್ಳಾವಿ ಸಂಸ್ಥಾನ ಮಠದ ಶ್ರೀ ಷಡಕ್ಷರ ಬ್ರಹ್ಮ ಮಹಾಂತಲಿಂಗ ಶಿವಾಚಾರ್ಯ ಸ್ವಾಮಿಗಳಿಗೆ ಪಡಬಿಟ್ಟು, ಅದೇ ರೀತಿಯಲ್ಲಿ ಈ ಟ್ರಸ್ಟಿನ ಖಜಾಂಚಿಗಳಾಗಿರ್ತಕ್ಕಂಥ
ಕಾರ್ಯದರ್ಶಿ
ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಎಸ್ ನಂಜಣ್ಣನವರಿಗೂ, ಅದೇ ಬ್ಯಾಗಡದೇನಹಳ್ಳಿ ಗ್ರಾಮದ ದೇವರ ಮನೆತನ ಒಕ್ಕಲಾಗಿರ್ತಕ್ಕಂಥ ಎಸ್ ಸುವರ್ಣನವರು ಆಗಮಿಸಿದ್ದಾರೆ. ಅದೇ ಆನೇಕಲ್ಲಿಂದ ಆಗಮಿಸಿರ್ತಕ್ಕಂಥ ಕಿರಣ್ ಪ್ರಕಾಶ್ ಅವರು ಮತ್ತು ಇನ್ನೂ ಹಲವಾರು ಗಣ್ಯ ವ್ಯಕ್ತಿಗಳು ಈ ಕಾರ್ಯಕ್ರಮ ಭಾಗವಹಿಸಿದರು. ಈಗಾಗಲೇ 12 ಗಂಟೆ ಜಾತ್ರೆ ತೇರು ನಡೆದಿದೆ. ಅದೇ ರೀತಿಯಲ್ಲಿ ಬಹಳ ಕಾಲಗಳಿಂದಲೂ ಕೂಡ, ಪುರಾತನ ಕಾಲದಿಂದಲೂ ಕೂಡ ಈ ಜಾತ್ರೆ ವೀರಭದ್ರ ಸ್ವಾಮಿ ಜಾತ್ರೆ ಚೆನ್ನಾಗಿ ನಡೀತದೆ. ಮೊದಲಕ್ಕಿಂತಲೂ ಈಗಿನ ಹೆಚ್ಚಿನ ರೀತಿಯಲ್ಲಿ ಜಾತ್ರೆ ನಡೀತಾ ಇರ್ತದೆ. ಅದೇ ರೀತಿಯಲ್ಲಿ ದೇವಸ್ಥಾನ ಮತ್ತು ರಾಜಗೋಪುರ ಪ್ರತಿಷ್ಠಾಪನೆಗಳಾಗಿವೆ, ದ್ವಾದಶ ಲಿಂಗಗಳು ಪ್ರತಿಷ್ಠಾಪನೆಗಳಾಗಿವೆ. ಅದೇ ಗಂಗಾದೇವಿ ಮತ್ತು ಸುಬ್ರಹ್ಮಣ್ಯೇಶ್ವರ ಮತ್ತು ಜ್ಯೋತಿರ್ಲಿಂಗಗಳು ಮತ್ತು ನವಗ್ರಹಗಳು ಮತ್ತು ಇದೇ ಇದು ಗಂಗಾ ಅಲ್ಲಿ ಗಂಗಾ ಪರಮೇಶ್ವರ ಕೂಡ ಉದಾಹರಣೆ.
ಜ್ಯೋತಿರ್ಲಿಂಗ, ನವಗ್ರಹ, ಗಂಗಾ ಪರಮೇಶ್ವರಿ,
ಎಲ್ಲ ಆನೇಕಲ್ ತಾಲೂಕಿನಲ್ಲಿ ಹೇಳ್ಬೇಕಾದ ದ್ವಾದಶಗಳು ನೋಡಬೇಕಾದ್ರೆ ಎಲ್ಲ ಆನೇಕಲ್ಲಲ್ಲಿ ಅದು ಮಾಸ್ತೇಹಳ್ಳಿಲಿ ನೀವು ಬಂದು ನೋಡ್ಬೋದು. ಎಲ್ಲ ಥರ ದೇವರುಗಳ ಪ್ರತಿಷ್ಠಾಪನೆ ಕೂಡ ಚೆನ್ನಾಗಿ ನಡೀತಾ ಇರ್ತದೆ. ಅದೇ ರೀತಿಯಲ್ಲಿ ಮುಂದಿನ ಇವತ್ತು ಸಾಯಂಕಾಲ ಕೊಂಡ ಇರ್ತದೆ. ಸಾಯಂಕಾಲ ಪಲ್ಲಕ್ಕಿಗಳು ಮತ್ತು ಕೊಂಡ ಹೆಚ್ಚಿನ ರೀತಿಯಲ್ಲಿ ಇರ್ತದೆ.
ಅಲ್ಲ ಪಲ್ಲಕ್ಕಿಗಳು, ಕೊಂಡ ನಿನ್ನೆ ಆಯ್ತು.
ಇವತ್ತೇ ಕೊನೆಯ ದಿನ, ಕೊನೆ ತಾನೆ ಇವತ್ತು ಕೊನೆಯ ದಿನ 3 ದಿನಗಳ ಕಾಲಗಳು 3 ದಿನಗಳು ಕೂಡ ಈ ಜಾತ್ರೆ ಹೆಚ್ಚಿನ ರೀತಿಯಲ್ಲಿ ಸಾಂಗೋಪಾಂಗವಾಗಿ ಈ ಕಾರ್ಯಕ್ರಮ ನಡೀತಾ ಇರ್ತವೆ. ಅದೇ ರೀತಿಯಲ್ಲಿ ಈ ಜಾತ್ರೆಗೆ ಎಲ್ಲರೂ ಕೂಡ ಆಗಮಿಗಳು ಆಗಮಿಸ್ತಾ ಇರ್ತಕ್ಕಂಥ ಎಲ್ಲ ತಮಿಳ್ನಾಡಾಗಿರ್ಬೋದು, ಕರ್ನಾಟಕ ಆಗಿರ್ಬೋದು, ವೇದಬ್ರಹ್ಮ ರಾಜಣ್ಣ ಶಾಸ್ತ್ರಿಗಳವರು, ಗಿರಿರಾಜ ಶಾಸ್ತ್ರಿಗಳ ಮುಂತಾದವರು ಇವರೆಲ್ಲ ಸೇರಿ ಈ ಜಾತ್ರೆ ಕಾರ್ಯಕ್ರಮ ಹೆಚ್ಚಿನ ರೀತಿಯಲ್ಲಿ ನಡೀತಾ ಇರ್ತದೆ. ಇದೇ ರೀತಿಯಲ್ಲಿ ಇವತ್ತು ಸಾಯಂಕಾಲ ಹೆಚ್ಚಿನ ರೀತಿಯಲ್ಲಿ ದೇವರ ಮೆರವಣಿಗೆ, ಪಲ್ಲಕ್ಕಿ ಉತ್ಸವಗಳು ಮತ್ತು ಕರಗ ಮಹೋತ್ಸವ ಇವೆಲ್ಲ ಹೆಚ್ಚಾಗಿರೋದರಿಂದ ಇದೇ ರೀತಿ ಜಾತ್ರೆ ಹೆಚ್ಚಾಗಿ ನಡೀತದೆ. ಎಲ್ಲರೂ ಕೂಡ ಬಂದು ಭಾಗವಹಿಸಿ ತನು ಮನ ಧನ ಅರ್ಪಿಸಿ ಆ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಪ್ರಾರ್ಥಿಸ್ತದೆ.
ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುಂಬಳಾಪುರದ ವೀರಧರ್ಮ ಸಿಂಹಾಸನದ ಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ವಂದಿಸಿ ಈ ಒಂದು ವಿಶ್ವಾವಸುನಾಮ ಸಂವತ್ಸರದ ಶುಭ ಗಳಿಗೆಯಲ್ಲಿ ಶ್ರೀ ವೀರಭದ್ರ ಸ್ವಾಮಿ ರಥೋತ್ಸವವು ಪರಂಪರೆಯಿಂದ ನಡೆದುಕೊಂಡು ಬರುವ ರೀತಿಯಲ್ಲಿ ಬಹಳ ಯಶಸ್ವಿಯಾಗಿ ನಡೆದಿದೆ. ಇದಕ್ಕೆ ಸಹಕರಿಸಿದಂತಹ ಎಲ್ಲ ಸದ್ಭಕ್ತರಿಗೂ ಮತ್ತು ಭಕ್ತ ಮಹಾಶಯರಿಗೂ ದಯಾಮಯನಾಗಿರ್ತಕ್ಕಂಥ ವೀರಭದ್ರ ಸ್ವಾಮಿ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಅವರನ್ನು ಹರಸಲಿ ಅಂತ ಹೇಳಿ ಈ ಸಮಯದಲ್ಲಿ ನಾನು ಪ್ರಾರ್ಥಿಸ್ತೇನೆ.
ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ವೀರಭದ್ರ ಸ್ವಾಮಿ ಜಾತ್ರಾ ಮಹೋತ್ಸವ ಹಿಂದಿನ ಅನಾದಿ ಕಾಲದಿಂದ ನಡೆದುಕೊಂಡು ಬಂದಿರತಕ್ಕಂಥ ಒಂದು ಸಂಪ್ರದಾಯ. ಆದರೆ 2002ರಲ್ಲಿ ಭಕ್ತರು ಮತ್ತು ಗ್ರಾಮಸ್ಥರು ಎಲ್ಲ ಸೇರಿ ಒಂದು ಟ್ರಸ್ಟನ್ನು ನಾವು ಸ್ಥಾಪನೆ ಮಾಡಿದ್ವಿ 2002ರಲ್ಲಿ. ಇಂದಿಗೆ 23 ವರ್ಷಗಳ ಕಾಲ ಆಗಿದೆ. ಅಂದಿನಿಂದ ಇಂದಿನವರೆಗೆ ಭಕ್ತಾದಿಗಳ ಒಂದು ಸಹಕಾರ, ಸಹಾಯ, ದವಸ ಧಾನ್ಯ, ಆಮೇಲೆ ತರಕಾರಿ ಏನೇ ಬೆಳೆದರೂ ಕೂಡ ನಮಗೆ ಉಚಿತವಾಗಿ ಕೊಡ್ತಾ ಇದ್ದಾರೆ. ನಾವು ನಿತ್ಯ ದಾಸೋಹವನ್ನು 2002ರಿಂದ ಇಂದಿನವರೆಗೂ ಸಾರೋದ್ಧಾರವಾಗಿ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಇದಕ್ಕೆಲ್ಲ ಮೂಲ ಕಾರಣ ಭಕ್ತರು. ಭಕ್ತರಿಂದ ನಮಗೆ ಸಹಕಾರ ಎಷ್ಟು ಸಿಕ್ಕಿದೆ, ಅದಕ್ಕೆ ಈಗ ಸುಮಾರು ಇದರ ಅಭಿವೃದ್ಧಿ ವೆಚ್ಚ 10 ಕೋಟಿ ರೂಪಾಯಿ ಮಾಡಿದ್ದೇವೆ. 23 ವರ್ಷದಿಂದ ನಾನು ಈ ಸಂಸ್ಥೆಯಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಆದ್ದರಿಂದ ಭಕ್ತಾದಿಗಳ ಸಹಕಾರ ಸಿಗ ರಾಜಗೋಪುರ ಆಯಿತು, ವಿಮಾನ ಗೋಪುರ ಆಯಿತು, ಸುತ್ತಲೂ ಕೂಡ ವೀರಭದ್ರ ಸ್ವಾಮಿ ಒಬ್ಬನೇ ಇಲ್ಲಿದ್ದಿದ್ದು ಏಕಾಂಗಿಯಾಗಿ ಮೊದಲು ಹಳೆ ದೇವಸ್ಥಾನದಲ್ಲಿ. ಈಗ ಹೊಸ ದೇವಸ್ಥಾನ ಮಾಡಿದಾಗ 3 ಗರ್ಭಗುಡಿಗಳನ್ನು ಮಾಡಿದ್ದೇವೆ. ಒಂದು ಕಡೆ ಅನ್ನಪೂರ್ಣೇಶ್ವರಿ, ಒಂದು ಕಡೆ ಸುಬ್ರಹ್ಮಣ್ಯ ಸ್ವಾಮಿ ಸ್ಥಾಪನೆ ಆಗಿದೆ. ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ, ವಸತಿಗೆಲ್ಲ ವ್ಯವಸ್ಥೆ ಮಾಡಿದ್ದೇವೆ. ಇನ್ನೂ ಅಭಿವೃದ್ಧಿ ಕಾರ್ಯಗಳು ಮಾಡಬೇಕಾಗಿದೆ. ಇಲ್ಲಿ ದಾಸೋಹ ಮಂದಿರ ಒಂದು ಕಟ್ಟಬೇಕು ಅಂತ ಪ್ರಯತ್ನ ಮಾಡಿದ್ದೇವೆ. ಅದು ಗುದ್ಲಿ ಪೂಜೆ ಕೂಡ ಮಾಡಿಸಿದ್ದೇವೆ. ಭಕ್ತಾದಿಗಳು ಎಷ್ಟರ ಮಟ್ಟಿಗೆ ನಮಗೆ ಸಹಕಾರ ಕೊಡ್ತಾರೆ ಅಷ್ಟು ಜಾಗ್ರತೆ ಅದು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಭಕ್ತಾದಿಗಳ ಸಹಕಾರದಿಂದ ಇದಾಗಿದೆ ವಿನಃ ನಮ್ಮ ಟ್ರಸ್ಟ್ನವ್ರು ನಾವೇನೂ ಮಾಡಿಲ್ಲ. ಟ್ರಸ್ಟ್ನವರು ಭಕ್ತಾದಿಗಳು ಕೊಟ್ಟಂಥ ಹಣವನ್ನು ಕಾಯವಾಚ ಮನಸ್ಸು ಅದನ್ನು ಶುದ್ಧ ಹಸ್ತದಿಂದ ಕಾಪಾಡಿಕೊಂಡು ಅದನ್ನು ವಿನಿಯೋಗ ಮಾಡಿ ಅಭಿವೃದ್ಧಿ ಮಾಡಿದ್ದೇವೆ ವಿನಃ ನಮ್ಮ ಟ್ರಸ್ಟ್ನವ್ರು ನಾವೇನು ಸೇವೆ ಮಾಡಿದ್ದೀವಿ ಅಷ್ಟೇ. ಎಲ್ಲ ಭಕ್ತಾದಿಗಳಿದೆ.
ಇಂಥ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡ್ಕೊಂಡ್ ಬರ್ತಾ ಇದೆ. ಇದು ಬ್ರಹ್ಮೋತ್ಸವ, ಇದಕ್ಕೊಂದು ನಿಗದಿಯಾದ ದಿನ ಇದೆ. ಏನಿಲ್ಲ, ಉಗಾದಿ ಆದ ಮತ್ತೆ ಸೋಮವಾರ ಬೀಳೋದೇ ಅಗ್ನಿಗೊಂಡ. ಅದು ಮಾತನೇ ದಿವಸ ಮಂಗಳವಾರ ದಿವಸನೇ ರಥೋತ್ಸವ. ಇದು ಬೇರೆ ಡೇಟ್ ಏನಿಲ್ಲ ಇದಕ್ಕೆ. ಉಗಾದಿ ಆದ ಸೋಮವಾರನೇ ಅಗ್ನಿಗೊಂಡ, ಆಮೇಲೆ ರಥೋತ್ಸವದ ಕಾರ್ಯಕ್ರಮ ನಡೆಯುತ್ತೆ. ಇವತ್ತು ರಾತ್ರಿ ಕರಗ ಇದೆ, ನಿನ್ನೆನೂ ಕೂಡ ಆರ್ಕೆಸ್ಟ್ರಾ ಇತ್ತು, ಇವತ್ತು ಆರ್ಕೆಸ್ಟ್ರಾ ಇದೆ. 30-40 ಪಲ್ಲಕ್ಕಿಗಳಾಗುತ್ತೆ. ಭಕ್ತಾದಿಗಳ ಸಮೂಹ ಬಹಳ ದೊಡ್ಡದಿದೆ. ಇದರಲ್ಲಿ ಒಂದು ವಿಶೇಷ ಇದೆ ಮಾಸ್ತೇನಹಳ್ಳಿಯಲ್ಲಿ. ಇದು ಸಾಮಾನ್ಯ ಪುರುಷ ವೀರಭದ್ರನಲ್ಲ, ಇದು ಪವಾಡ ಪುರುಷ ವೀರಭದ್ರ ಅಂತ ಕರಿಬೇಕು. ಭಕ್ತಾದಿಗಳ ಇಷ್ಟಾರ್ಥಗಳನ್ನು ಈಡೇರಿಸ್ತಕ್ಕಂಥ ಒಂದು ಶಕ್ತಿ ನಮ್ಮ ದೇವರು ಇದೆ. ಆದ್ರಿಂದ ಭಕ್ತರು ಮೊರೆ ಬಂದಿದ್ದಾರೆ. ಸಾಕಷ್ಟು ನಮಗೆ ಉಂಡಿಯಲ್ಲಿ ಹಣ ಸಿಗುತ್ತೆ, ಪೂಜೆಗೆ ದುಡ್ಡು ಕೊಡ್ತಾರೆ, ಪದಾರ್ಥಗಳು ರೇಷನ್ ಕೊಡ್ತಾರೆ, ದಾಸೋಹಕ್ಕೂ ಕೊರತೆ ಇಲ್ಲ. ಭಾಳ ಸಮೂಹ ಇದೆ ಇದಕ್ಕೆ. ಇಡೀ ಒಂದು ತಾಲೂಕಿನಲ್ಲ, ಆನೇಕಲ್ ತಾಲೂಕು ಒಂದೇ ಅಲ್ಲ, ಎಲ್ಲ ತಾಲೂಕಿನಿಂದ, ಎಲ್ಲ ಪ್ರಾಂತ್ಯಗಳಿಂದ, ಉತ್ತರ ಕರ್ನಾಟಕದ ಜನ ಕೂಡ ತುಂಬ ಜನ ಬರ್ತಾರೆ, ತಮಿಳುನಾಡಿನಿಂದ ಬರ್ತಾರೆ. ಈ ಜನಸಮೂಹ ಜಾಸ್ತಿ ಬರೋದ್ರಿಂದ ನಾವು ಇದನ್ನು ಸಾರ್ವಧಾರವಾಗಿ ನಮ್ಮ ಶಕ್ತಿ ಭಕ್ತಿ ನಾವು ಸೇವೆ ಮಾಡ್ತಾ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ, ನಮ್ಮ ವೀರಭದ್ರನ ಆಶೀರ್ವಾದ ಸರ್ವರಿಗೂ ಸಿಗಲಿ. ಸುಖ, ಸಂತೋಷ, ನೆಮ್ಮದಿ, ಆನಂದ ಎಲ್ಲ ಭಗವಂತ ಭಕ್ತರಿಗೆ ಕರುಣಿಸಲಿ. ದೇವಸ್ಥಾನ ಇನ್ನೂ ಅಭಿವೃದ್ಧಿ ಮಾಡೋಣ. ಆಮೇಲೆ ದಾಸೋಹ ಮಂದಿರ ಕಟ್ಟಬೇಕು ಅನ್ನೋ ಒಂದು ಸಂಕಲ್ಪ ಮಾಡಿದ್ದೇವೆ. ಅದಕ್ಕೆಲ್ಲರೂ ತಾವು ಕೈ ಜೋಡಿಸಿದ್ರೆ ಅತಿ ಜಾಗೃತಿಯಾಗಿ ಆ ದಾಸೋಹ ಮಂದಿರವನ್ನು ಕಟ್ಟಿ, ವಸತಿ ಗೃಹಗಳನ್ನು ಕಟ್ಟಿ ಎಲ್ಲ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದೇವೆ. ಅದಕ್ಕೆಲ್ಲರೂ ಭಕ್ತರು ಸಹಕಾರ ಕೊಡಬೇಕು. ಇದಕ್ಕೆ ಒಂದು ಕಮಿಟಿನೂ ಇದೆ, ವೀರಭದ್ರ ಸ್ವಾಮಿ ದೇವಸ್ಥಾನದ ಟ್ರಸ್ಟ್ ಅಂತ ಇದೆ, ಅರ್ಚಕರ ವೃಂದ ಇದೆ, ಗ್ರಾಮಸ್ಥರು ಇದ್ದಾರೆ, ಭಕ್ತಾದಿಗಳಿದ್ದಾರೆ. ಎಲ್ರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ ಅಂತ ಆಶಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಶಿವಮೊಗ್ಗ.
ದೇವಸ್ಥಾನ ಸಾವಿರಾರು ವರ್ಷದಿಂದಲೂ ನೆಲೆಗೊಂಡಿದೆ. ಹಿಂದೆ ನಮ್ಮದು ಹಳೆ ದೇವಸ್ಥಾನ ಇತ್ತು. ಹಿಂದೆ ನಮ್ಮ ಗೋವಾ ರೇವಣ್ಣ ಅಂತ ಒಬ್ಬರು ಇದ್ದರು. ಅವರು ಅಧ್ಯಕ್ಷ, ಅವರ ಮುಂದಾಳತ್ವದಲ್ಲಿ ಒಂದು ಟ್ರಸ್ಟ್ ಮಾಡಿ ಈ ದೇವಸ್ಥಾನ ಅಭಿವೃದ್ಧಿ ಮಾಡುವ ತೀರ್ಮಾನ ಮಾಡಿದ್ದು. ಅದು ಹಂತ ಹಂತವಾಗಿ ಈ ಒಂದು ದೇವಸ್ಥಾನನ ಜೀರ್ಣೋದ್ಧಾರ ಮಾಡ್ತಾ ಬಂದಾಗ ಈ ಹಂತಕ್ಕೆ ತಲುಪಿದೆ. ಅವ್ರ ಕಾಲವಾದ ನಂತರ ನಾನು ಅಧಿಕಾರ ವಹಿಸ್ಕೊಂಡು ನನ್ನ ಜೊತೆ ಎಲ್ಲ ಟ್ರಸ್ಟಿಗಳು, ನಮ್ಮ ಗ್ರಾಮಸ್ಥರಲ್ಲಿ ಅರ್ಚಕರೆಲ್ಲ ಸಹಕಾರ ಕೊಟ್ಟು, ಭಕ್ತರುಗಳು ಮೇನು, ಆ ಭಕ್ತರುಗಳ ಸಹಾಯದಿಂದ ಈ ಒಂದು ಅದ್ವಿತೀಯವಾದ ಒಂದು ದೇವಸ್ಥಾನ ಇಲ್ಲಿ ನೆಲೆಗೊಂಡಿದೆ. ಈ ದೇವಸ್ಥಾನದಲ್ಲಿ 12 ಜ್ಯೋತಿರ್ಲಿಂಗ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಸುಬ್ರಹ್ಮಣ್ಯ ಸ್ವಾಮಿ ಇದೆ, ಅನ್ನಪೂರ್ಣೇಶ್ವರಿ ಇದೆ, ಗಂಗಮ್ಮ ದೇವಿ ಇದೆ, ಆ ಕಡೆ ಪಂಚಮುಖೇಶ್ವರ, ನೈಋತ್ಯ ಗಣಪತಿ, ಸಾಕಷ್ಟು ದೇವರುಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ವಿ. ಈ ದೇವಸ್ಥಾನಕ್ಕೆ ವಿಶೇಷವಾದ ಒಂದು ಮಹತ್ವ ಇದೆ. ಏನು ಅಂದರೆ, ಇಲ್ಲಿ ನಾವು ನಿತ್ಯ ದಾಸೋಹ ಮಾಡ್ತೀವಿ. ಈ ದಾಸೋಹ ಮಾಡೋದ್ರಿಂದ ದೇವರಿಗೆ ಭಾಳ ವಿಶೇಷವಾದ ಶಕ್ತಿ ಇದೆ. ಬಂದವರಿಗೆ ಅವ್ರೇನು ಬೇಡ್ಕಂತಾರೆ ಅದು ನೆರವೇರುತ್ತೆ ಅನ್ನೋ ನಂಬಿಕೆ ಬಂದ್ಬಿಟ್ಟಿದೆ ಜನಕ್ಕೆ. ಹಿಂದಿನ ಕಾಲದಲ್ಲಿ ನಡ್ಕೊ ಬಂದಿದೆ. ಈ ದೇವಸ್ಥಾನ ಭಾಳ ಅದ್ಭುತವಾಗಿ ನಡ್ಕೊಂಡು ಇನ್ನೂ ಹೆಚ್ಚಿನ ನಾವು ಭಕ್ತರುಗಳಿಗೆ ಇದನ್ನು ಸಹಕಾರ ಕೊಡಬೇಕು, ಇನ್ನೂ ಹೆಚ್ಚಿನ ಸೌಲಭ್ಯ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಈ ಹಳೆ ಶಿಥಿಲವಾಗಿದೆ ನಮ್ಮ ದಾಸೋಹ ಭವನ, ಅದನ್ನು ಹೊಸದು ಕಟ್ಟಬೇಕು ಅಂತ ಪ್ಲ್ಯಾನಿಂಗ್ ಇದೆ. ಅದಕ್ಕೆಲ್ಲ ಭಕ್ತರುಗಳೆಲ್ಲ ಮುಂದೆ ಬಂದಿದ್ದಾರೆ. ಅದನ್ನು ಶೀಘ್ರವಾಗಿ ಅದನ್ನು ನೆರವೇರಿಸ್ತೀವಿ.
ಇತ್ತೀಚೆಗೆ ನಮ್ಮ ಸಮುದಾಯ ಭವನನ ಅದನ್ನು ಕೂಡ ನಾವು ಜೀರ್ಣೋದ್ಧಾರ ಮಾಡಿ ಭಾಳಷ್ಟು ಚೆನ್ನಾಗಿ ಮಾಡಿದ್ದೀವಿ. ಭಾಳ ಭಾಳ ಕಮ್ಮಿ ರೇಟಲ್ಲಿ ಅದನ್ನು ಮದುವೆ ಕೊಡ್ತಾಯಿದ್ದೀವಿ. ಮತ್ತು 35,000 ಮಾಡ್ತೀವಿ, ಈಗ 60,000 ತೊಗೊತಾ ಇದ್ದೀವಿ. ಎಲ್ಲ ಫೆಸಿಲಿಟೀಸ್ ಇದೆ. ಅಪ್ಡೇಟ್ ಚೌಲ್ಟ್ರಿ ಮಾಡಿಕೊಟ್ಟಿದ್ದೀವಿ. ಎಲ್ಲ ಭಕ್ತರುಗಳಿಗೋಸ್ಕರ ಸೇವಾ ಮನೋಭಾವದಿಂದ ಎಲ್ಲ ದುಡಿತಾ ಇದ್ದಾರೆ. ನಮಗೆ ಬೇರೆ ಏನು ಈ ದುಡ್ಡು ತಗೊಂಡೋಗಿ ಎಲ್ಲೂ ಹಾಕ್ಬೇಕಾದ್ರೆ ದೇವಸ್ಥಾನಕ್ಕೆ ನಿತ್ಯ ದಾಸ ಅವ್ರಿಗೆ ಇಷ್ಟ ಬರೋಂಥ ಅಡುಗೆಗಳು ಮಾಡಿ ನಾವು ದೇವಸ್ಥಾನ ನಡೆಸ್ತಾ ಇದ್ದೀವಿ. ಈ ದೇವಸ್ಥಾನಕ್ಕೆ ಇನ್ನೂ ಅಭಿವೃದ್ಧಿ ಆಗುತ್ತೆ ಅಂತ ನನ್ನ ನಂಬಿಕೆ ಇದೆ. ಹೇಳಿದ್ರೆ ಕೇಳಿದ್ರೆ ಹೇಳ್ತೀನಿ. ಈ ವರ್ಷಕ್ಕೊಂದ್ಸರಿ ನಮ್ಮ ದೇವಸ್ಥಾನಕ್ಕೆ ಮೊದಲಿಂದಲೂ ಈಗಲಿಂದಲ್ಲ ಉಗಾದಿಯಾಗಿ ನೆಕ್ಸ್ಟು ಬರೋ ಮಂಗಳವಾರನೇ ತೇರು ನಡೆಯುತ್ತೆ. ಅದಕ್ಕೆ ಹಿಂದಿನ ದಿವಸ ಸೋಮವಾರ ದಿವಸ ಅಗ್ನಿಕೊಂಡ ನಡೆಯುತ್ತೆ. ಅದಕ್ಕೆ ಹಿಂದಿನ ದಿವಸ ಧ್ವಜಾರೋಹಣ ಮಾಡ್ತೀವಿ. ಇದು ನಿರಂತರ ನಡ್ಕೊಂಬರ್ತಾ ಇದೆ. ಈಗ ಬರ್ತಾ ಬರ್ತಾ ಜನಸಂದಣಿ ಜಾಸ್ತಿ ಆಗಿದೆ. ಈ ಸರಿನೇ ನಮಗೆ ಯುಗಾದಿ ಹಬ್ಬ ಹತ್ರ ಬಂದಾಗ ಸ್ವಲ್ಪ ಜನಸಂದಣಿ ಕಮ್ಮಿ ಇದೆ. ಪ್ರತಿ ವರ್ಷ 5-6 ಸಾವಿರ 8,000 ತನಕ ಜನ ಸೇರ್ತಾರೆ. ಇದು ನಾವು ಟ್ರಸ್ಟಿಂದ ಭಾಳ ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾಯಿದ್ದೀವಿ. ಯಾವುದೇ ಕುಂದು ಕೊರತೆ ಇಲ್ಲ. ಭಕ್ತರುಗಳು ಕೂಡ ಧಾರಾಳವಾಗಿ ಇದಕ್ಕೆ ಸಹಾಯ ಮಾಡ್ತಾಯಿದ್ದಾರೆ. ದಾಸೋಹಕ್ಕೆ ಮಾತ್ರ ಭಾಳಷ್ಟು ರೇಷನ್ಗಳು ಬರ್ತದೆ. ಯಾವುದೂ ಕುಂದು ಕೊರತೆ ಇಲ್ದಂಗೆ ದೇವಸ್ಥಾನ ನಡ್ಕೊಂಡು ಹೋಗ್ತಾರೆ. ಈ ಒಂದು ಚಿಕ್ಕ ಗ್ರಾಮದಲ್ಲಿ ಇಷ್ಟು ಅದ್ವಿತೀಯವಾದ ಒಂದು ಕಲಾ ಸರಸ್ವತಿ ಕಲಾ ಮಂಟಪ ಇದ್ದಂಗಿದೆ ಇದು. ಅಷ್ಟು ಅದ್ವಿತೀಯವಾದ ಒಂದು ದೇವಸ್ಥಾನ ಇಲ್ಲಿ ನಿರ್ಮಾಣಗೊಂಡಿದೆ. ಈಚೆ ಆಚೆ ಎಲ್ಲಿ ಬೇಕಾದ್ರೂ ನೋಡಿ ಆ ವಿಗ್ರಹಗಳ ಆ ಕೆತ್ತನೆ ಇದೆಯಲ್ಲ, ನೀವು ಹಳೆ ಕಾಲಕ್ಕೆ ಹೋಗ್ತೀವಿ ಹೊಸ ಕಾಲಕ್ಕೆ ಬಂದರೂ ಅದಕ್ಕೆ ತಕ್ಕನಂಗೆ ನಾವು ಮಾಡಿದ್ದೀವಿ. ನಾಲ್ಕು ದಿಕ್ಕಿಗೆ ಗೋಪುರ ಕಟ್ಟೋದೇ ಒಂದು ದೊಡ್ಡ ವಿಷಯ. ಈ ವೀರಭದ್ರ ಸ್ವಾಮಿ ದೇವಸ್ಥಾನ ನಾಲ್ಕು ದಿಕ್ಕಿಗೆ ಗೋಪುರ ಇರೋ ದೇವಸ್ಥಾನಗಳು ಭಾಳ ಕಮ್ಮಿ. ಈ ಊರಲ್ಲಿ ಈ ದೇವಸ್ಥಾನಕ್ಕೆ ನಾಲ್ಕು ದಿಕ್ಕಲ್ಲೂ ಗೋಪುರ ಇದೆ, ವಿಶೇಷ ಅದು. ಯಾಕೆಂದರೆ ಒಂದು ಗೋಪುರ ಕಟ್ಟೋದೇ ಭಾಳಷ್ಟು ಖರ್ಚಾಗುತ್ತೆ. ನಾಲ್ಕು ದಿಕ್ಕು ಕಟ್ಟಿ 5 ಜನ ಮಠಾಧೀಶರು ಕರೆಸಿ ಇದು ಉದ್ಘಾಟನೆ ಮಾಡಿರೋದು. ಮೊದಲನೇ ಹಂತ ಕೇದಾರ್ ಸ್ವಾಮಿಗಳು, ಭೀಮಾಶಂಕರ್ ಸ್ವಾಮಿಗಳು ಉದ್ಘಾಟನೆ ಮಾಡಿ ಅವತ್ತೇ ಹೇಳೋಗಿದ್ರು, ಇದು ನಾನು ಬಂದು ಪೂಜೆ ಮಾಡಿದ್ದೀನಿ, ಇದಕ್ಕೆ ವಿಶೇಷವಾದ ಶಕ್ತಿ ಬರುತ್ತೆ ಅಂತ ಹೇಳೋಗಿದ್ರು. ಅದೇ ರೀತಿ ಶಕ್ತಿ ಇದೆ. ಒಂದು ಭಕ್ತಾದಿಗಳಿಗೆಲ್ಲ ಅವ್ರ ಇಷ್ಟಾರ್ಥ ನೆರವೇರ್ತಾ ಇದೆ. ನಾವು ನಮ್ಮ ಕೈಲಾದ ಸೇವೆ, ನಿಸ್ವಾರ್ಥ ಸೇವೆ ಎಲ್ಲರೂ ಮಾಡ್ತಾಯಿದ್ದೀವಿ. ಯಾವುದೇ ಪ್ರತಿಫಲ ಇಟ್ಕೊಳ್ಳದೆ ನಾವು ಸೇವೆ ಮನೋಭಾವದಿಂದ ಮಾಡ್ತಾಯಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಆದಿಕಾಲದಿಂದಲೂ ನೆಲೆಸಿರುವ ಶ್ರೀ ವೀರಭದ್ರ ಸ್ವಾಮಿ ರಥೋತ್ಸವ ಹಾಗೂ ಧರ್ಮರಾಯ ಸ್ವಾಮಿ ಕರಗ ಮಹೋತ್ಸವ ಇದು ಪ್ರತಿ ವರ್ಷವೂ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ, ಪ್ರತಿ ವರ್ಷವೂ ನಡೆದೇನಿರುತ್ತೆ. ಯುಗಾದಿ ಹಬ್ಬ ಆಗಿದ್ದ ನೆಕ್ಸ್ಟ್ ಸೋಮವಾರ ಯಾವತ್ತು ಬೀಳುತ್ತೆ ಆವತ್ತು ಅಗ್ನಿಗೊಂಡ ಇರುತ್ತೆ. ಅದಕ್ಕೆ ಹಿಂದಿನ ದಿವಸ ಹಸಿ ಕರಗ ಇರುತ್ತೆ. ಮತ್ತು ಮಂಗಳವಾರ ರಥೋತ್ಸವ ಇರುತ್ತೆ. ಅವತ್ತು ಸಂಜೆ ಮತ್ತೆ ಕರಗ ಮಹೋತ್ಸವ ಇರುತ್ತೆ. ಇದು ಪ್ರತಿ ವರ್ಷವೂ ನಡೀತಾ ಬರ್ತಾ ಇರ್ತದೆ. ಇದು ಆದಿಕಾಲದಿಂದನೂ ಈ ಒಂದು ಸಂಪ್ರದಾಯ ಮಾಸ್ತೇನಹಳ್ಳಿಯಲ್ಲಿ ಯಾವುದೇ ಸಮಸ್ಯೆಗಳಿಲ್ದಿರ, ಯಾವುದೇ ಕೋಮು ಇಲ್ಲದೆ ಎಲ್ಲ ಸೇರಿ ಒಟ್ಟಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಅದ್ಧೂರಿಯಾಗಿ ನಡ್ಸ್ಕೊಂಡ್ ಬರ್ತಾ ಇರ್ತೀವಿ. ಅದೇ ಆ ರೀತಿಯಾಗಿ ಎಲ್ಲ ರಾಜಾಪುರದ ಸಂಸ್ಥಾನ ಮಠದ ಸ್ವಾಮೀಜಿಗಳಿರ್ಬೋದು ಅಥವಾ ಬೇರೆ ರಾತ್ರಿ ಕೂಡ ಬೇರೆ ಸ್ವಾಮೀಜಿಗಳು ಬಂದಿದ್ದರು, ಬೆಳ್ಳಾವಿ ಮಠದ ಸ್ವಾಮೀಜಿಗಳು. ಈ ರೀತಿಯಾಗಿ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಜನಾಂಗ ಅಥವಾ ಎಲ್ಲ ಯಾವುದೇ ಕೋಮು ತೊಂದರೆಗಳಿಲ್ದಿರೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತಾರೆ, ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಮತ್ತು ಇದು ನಮ್ಮ ಕರಗ ಮಹೋತ್ಸವ ಇವತ್ತು ನೈಟು, ಅಂದರೆ ಮಂಗಳವಾರ ರಾತ್ರಿ ಇವತ್ತು ಕರಗ ಮಹೋತ್ಸವ ಇರುತ್ತೆ. ಒಂದು ಮಧ್ಯರಾತ್ರಿ 2 ಗಂಟೆಗೆ ಕರಗ ಮಹೋತ್ಸವ, ಶಕ್ತಿ ದೇವತೆ ಕರಗ ಮಹೋತ್ಸವ ನಡೆಯಲಿದೆ.